ಚೋಕರ್ಗೆ ಅಥವಾ ನೆಕ್ಲೆಸ್ಗೆ ಜುಮ್ಕಾ ಬರೋದು ತುಂಬಾನೇ ರೇರು, ಬಟ್ ತುಂಬಾ ಕಡಿಮೆ ಬೆಲೆಗೆ ವಿತ್ ಜುಮ್ಕಾ ಪ್ರೀಮಿಯಂ ಕ್ವಾಲಿಟಿ ಇದ್ರಲ್ಲಿ ನಿಮ್ಗೆ ಸಿಗುತ್ತೆ. ಇದ್ರಲ್ಲಿ ನೀವು ಸಿಂಗಲ್ ಸಿಂಗಲ್ ತಗೋತೀರಾ ಅಂದ್ರೆ ತುಂಬಾನೇ ಜಾಸ್ತಿ ಕಾಸ್ಟ್ ಆಗುತ್ತೆ. ಬಟ್ ನಾನು ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. So mint beads eight thousand rupees ಆಗುತ್ತೆ, ಬಟ್ ನಾನು ನಿಮ್ಗೆ ಬೆಸ್ಟ್ ಎವರ್ ಆಫರ್ ಪ್ರೈಸ್ ಅಲ್ಲಿ ಜಸ್ಟ್ ರುಪೀಸ್ ತೌಸಂಡ್. ಅಂಡ್ ಈ ಕಾಂಬೋ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾನೇ ಫಾಸ್ಟ್ ಮೂವಿಂಗ್ ಕಾಂಬೋ ನನ್ ಕಡೆ ಅಂತಾನೆ ಹೇಳ್. Hello, welcome back to my YouTube channel Adya Jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ದಿನ ನಾನು ಯಾವುದೇ ವಿಡಿಯೋ ಹಾಕಿದ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ಈ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಎಸ್, ನೀವು ಶಾಪ್ಗೂ ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight, metro ಬರ್ತೀರಾ ಅಂದ್ರೆ ಇವಾಗ ಮಾಧವರ್ತಕ ಮೆಟ್ರೋ ಇದೆ, ನೀವು ಆರಾಮ್ಸೆ ಬರ್ಬೋದು. ಆ್ಯಂಡ್ ಮಾದನಾಯಕನಹಳ್ಳಿಗೆ ಬಂದು ಇಳ್ಕೊಂಡ್ರೆ ಜಸ್ಟ್ ಒಂದು ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇನೆ ಬಸ್ ಸ್ಟಾಪಿಂದ. ಸೊ ನಿಯರ್ ಬೇಕು ಅಂತ ಅಂದ್ರೆ ಇವಾಗ ನಿಮಗೆ ಶಾಪ್ ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಬಟ್ ಗೊತ್ತಾಗಿಲ್ಲ ಅಂತ ಅಂದ್ರೆ ಮಾದನಾಯಕನಹಳ್ಳಿಗೆ ಬಂದು ಕೆನರಾ ಬ್ಯಾಂಕ್ ಪಕ್ಕ ಬಿಲ್ಡಿಂಗ್ ನಮ್ಮ ಶಾಪ್ ಇರುವಂತದ್ದು. ಸೊ ನೀವು ವಿಸಿಟ್ ಮಾಡ್ಬೋದು. ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ತುಂಬಾ ಜನ ಗ್ರೀನ್ ಕಲರ್ ಬೀಡ್ಸ್ ನ ಕೇಳ್ತಾ ಇದ್ದೀರಾ, ಮ್ಯಾಮ್ ತರ್ಸಿದ್ರಾ ತರ್ಸಿದ್ರ ಹೊಸ ಸ್ಟಾಕ್ ಬಂದಿದ್ಯಾ ಅಂತ ಹೇಳ್ಬಿಟ್ಟು. ಎಸ್, ಹೊಸ ಸ್ಟಾಕ್ ಬಂದಿದೆ, ರೀಸ್ಟಾಕ್ ಆಗಿದೆ. ಎಲ್ಲ ಕೂಡ ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ. ಗ್ರೀನ್ ಬೀಡ್ಸ್ ಅಲ್ಲಿ ಇದಂತೂ ಪೆಂಡೆಂಟ್ ತುಂಬಾ ಚೆನ್ನಾಗಿದೆ. ನಕ್ಷಿ ಡಿಸೈನ್ ಪ್ಯಾಟರ್ನ್ ಪೆಂಡೆಂಟ್ ಬರೋದ್ರಿಂದ ತುಂಬಾ ಯುನೀಕ್ ಪ್ಯಾಟರ್ನ್ ಆಗಿ ತುಂಬಾನೇ ಕ್ಯೂಟ್ ಆಗಿ ತುಂಬಾ ಸೂಪರ್ ಆಗಿ ಕಾಣಿಸುತ್ತೆ. ಅಂಡ್ ಇದು ಜುಮ್ಕಾ ಕೂಡ ಅಷ್ಟೇ ಗೈಸ್, ಬಿಗ್ ಸೈಜ್ ಅಲ್ಲಿ ಅಂದ್ರೆ ನಿಮ್ಗೆ ಪೆಂಡೆಂಟ್ಗೆ ತಕ್ಕನಾಗಿ ಯಾವ ತರ ಬರಬೇಕು ಆ ತರ ಬಂದ್ರೆ ಇದೆಲ್ಲ ಬಂದು ಪ್ಯೂರ್ ಕ್ರಿಸ್ಟಲ್ ಆಗಿರುತ್ತೆ. ಸೊ ಒಂದೇ ಒಂದ್ ಸಿಂಗಲ್ ಕ್ರಿಸ್ಟಲ್ ಕಲರ್ ಹೋದ್ರು ಕೂಡ ನಿಮ್ಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಇದರಲ್ಲಿ. ಸೊ ಎಲ್ಲ ಕೂಡ ನೋಡಿ, ಉಜ್ಜಿ ಉಜ್ಜಿ ತೋರಿಸ್ತಾ ಇದೀನಿ, ಎಲ್ಲ ಕೂಡ ಪ್ಯೂರ್ ಕ್ರಿಸ್ಟಲ್ಸ್ ಇದಾಗಿರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ಮೋಸ್ಟ್ ಈ ತರದ್ದೆಲ್ಲ thousand two hundred rupees range ಎಲ್ಲ ನಿಮ್ಗೆ ಸಿಗುತ್ತೆ. ಅಂಡ್ ನೆಕ್ಸ್ಟ್ ನಿಮ್ಗೆ ಮಿಂಟ್ ಬೀಡ್ಸ್ ಅಲ್ಲಿ ಏನಾದ್ರು ಹಾರಂ ಬೇಕು ಅಂದ್ರೆ ಸೊ ಇದು ನೋಡ್ಬೋದು. ಇದು ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಏಟ್ ತೌಸಂಡ್ ಸಮಥಿಂಗ್ ಆಗುತ್ತೆ. ನಾನು ಆಲ್ರೆಡಿ ಇದನ್ನ ತೋರಿಸಿದೀನಿ ಒಂದ್ಸಲ, ಬಟ್ ಮತ್ತೆ ಇವಾಗ ರೀಸ್ಟಾಕ್ ಮಾಡಿಸೋದಕ್ಕೆ ಮತ್ತೆ ತೋರಿಸ್ತಾ ಇದೀನಿ. ಬಟ್ ನಾನ್ ನಿಮ್ಗೋಸ್ಕರ ಅಂತ ಹೇಳ್ಬಿಟ್ಟು ಫಸ್ಟ್ ಕಾಪಿನ ತರಿಸಿರುವಂತದ್ದು. ತುಂಬಾ ಜನಕ್ಕೆ ಇದು ಡಿಸೈನ್ ಇಷ್ಟ ಆಗುತ್ತೆ, ಬಟ್ ಅಷ್ಟೊಂದು ಕಾಸ್ಟ್ ಹೈ ಅಂತ ಅನಿಸ್ತಾ ಇರುತ್ತೆ. ಸೊ ಅವರು ಫಸ್ಟ್ ಕಾಪಿಯಲ್ಲಿ ನೀವು ತಗೋಬಹುದು. ತುಂಬಾನೇ ಚೆನ್ನಾಗಿರುವಂತಹ ಒಂದು pattern guys. And quality wise ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು just rupees thousand five fifty rupees, ಸಾವಿರದ ಐನೂರ ಐವತ್ತು ರೂಪಾಯಿಯಲ್ಲಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. All over India free shipping ಇರುತ್ತೆ. ಸೊ ನೀವು ಆರಾಮ್ಸೆ ಬುಕ್ ಮಾಡ್ಕೋಬಹುದು. ಯಾವುದೇ ಹಳ್ಳಿಲಿ ಯಾವುದೇ ಸಿಟಿಲಿ ಎಲ್ಲಾ ಕಡೆನೂ ಕೂಡ ಡೆಲಿವರಿ ಅವೈಲಬಲ್ ಇದೆ, ಅದು ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಡಾರ್ಕ್ ಗ್ರೀನ್ ಅಲ್ಲಿ ನಕ್ಷಿ ಪ್ಯಾಟರ್ನ್ ಅಲ್ಲಿ ಸ್ಮಾಲ್ ಆಗಿ ನಿಮ್ಗೆ ಏನಾದ್ರು ಡಿಸೈನ್ ಬೇಕು ಅಂತ ಅಂದ್ರೆ ಸೊ ಇದನ್ನ ನೀವು ನೋಡ್ಬೋದು. ಇದು ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾ ಟ್ರೆಂಡಿಂಗ್ ಕೂಡ ಹೌದು. ಇದ್ರಲ್ಲಿ ನಿಮ್ಗೆ ಕರಿ ಜಡ್ರ ಸರದಲ್ಲಿ ಯಾವ ತರ ನಕ್ಷಿ ಡಿಸೈನ್ ನಾಗಾಸ್ ಪೆಂಡೆಂಟ್ ಏನ್ ಬರ್ತಿತ್ತು ಅಲ್ವಾ, ಅದೇ ತರದನ್ನ ಇವಾಗ ನಾನು ಇದ್ರಲ್ಲಿ ತರ್ಸಿರುವಂತದ್ದು. ತುಂಬಾ ಚೆನ್ನಾಗಿದೆ ಇದನ್ನು ಕೂಡ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಈ ಒಂದು ಸರ ನಿಮ್ಗೆ ಸಿಗ್ತಾ ಇದೆ. ಇಯರಿಂಗ್ಸ್ ಕೂಡ ಅಷ್ಟೇ ಪೆಂಡೆಂಟ್ ತರನೇ Same as it is earrings ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿರುವಂತದ್ದು. ಅಂಡ್ ಇದು ಕೂಡ ಅಷ್ಟೇ ಶೈನಿಂಗ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಇದು ನಿಮ್ಗೆ ಸಿಗುತ್ತೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರಲ್ಲಿ ನಿಮ್ಗೆ ಕಾಂಬೋ ತರ ಬೇಕು ನಮ್ಗೆ ಮಿಂಟ್ ಗ್ರೀನ್ ಅಲ್ಲಿ ಅಂತ ಹೇಳಿದ್ರೆ ಈ ಒಂದು ಕಾಂಬೋನ ನೋಡ್ಬೋದು ಗೈಸ್. ಈ ಕಾಂಬೋ ಬಂದ್ಬಿಟ್ಟು ನಿಮ್ಗೆ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂತಾನೆ ಹೇಳ್ಬೋದು. Because ಇದು ಸಿಂಗಲ್ ಹಾರಂ ಮತ್ತೆ ಕಾಂಬೋ ನಿಮ್ಗೆ ಏನಾದ್ರು ನೋಡ್ತಾ ಇದ್ರೆ ಸಿಂಗಲ್ ಸಿಂಗಲ್ ಆಗಿ ತಗೋತೀವಿ ಅಂದ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ. ಬಟ್ ನಿಮ್ಗೆ ಬೆಸ್ಟ್ ಆಫರ್ ಅಲ್ಲಿ ಕಾಂಬೋ ಕೊಡ್ತಾ ಇದೀನಿ. ನಿಮ್ಗೆ ಇಯರಿಂಗ್ಸ್ ಮತ್ತೆ ಲಾಂಗ್ ಹಾರ ಮಾತ್ರ ಬೇಕು ಅಂದ್ರೆ, ಜುಮ್ಕಾ ಮತ್ತೆ ಲಾಂಗ್ ಹಾರ ಮಾತ್ರ ಬೇಕು ಅಂತ ಅಂದ್ರೆ ನಿಮ್ಗೆ ತೌಸಂಡ್ ಫೈವ್ ಫಿಫ್ಟಿ ರುಪೀಸ್, ಸಾವಿರದ ಐನೂರ ಐವತ್ತು ರೂಪಾಯಿ ಆಗುತ್ತೆ. ಅದೇ ಚೋಕರು ಅದ್ರ ಜೊತೆಗೆ ಒಂದು ಇಯರಿಂಗ್ಸ್ ಬರುತ್ತೆ, ಅದು ಮಾತ್ರ ಬೇಕು ಅಂತ ಅಂದ್ರೆ ನಿಮ್ಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅದೇ ನಿಮ್ಗೆ ಫುಲ್ ಸೆಟ್ ಬೇಕು ನಮ್ಗೆ ಅನ್ನೋ ತರ ಆಯ್ತು ಅಂತ ಅಂದ್ರೆ ಜಸ್ಟ್ ರುಪೀಸ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ತೌಸಂಡ್ ನೈನ್ ಫಿಫ್ಟಿ ರುಪೀಸ್ಗೆ ಫುಲ್. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಇನ್ನೊಂದು ಮಿಂಟ್ ಕಾಂಬೋ.
ಕಾಂಬೋ ಕೊಡ್ತಾ.
ಆಕ್ಚುಲಿ ಇದು ಸಪ್ರೇಟ್ ಸಪ್ರೇಟೇನೆ, ಬಟ್ ನಾನ್ ಈ ತರ ಕಾಂಬೋ ಮಾಡೋದು because ತುಂಬಾ ಜನ ಕೇಳ್ತಾರೆ, ಮ್ಯಾಮ್ ಕಾಂಬೋ ತೋರಿಸಿ, ಕಾಂಬೋ ಇದೆ ತೋರಿಸಿ, ನಮಗೆ ಕಾಂಬೋ ಬೇಕು ಅಂತೆಲ್ಲ ಕೇಳ್ತಾ ಇರ್ತೀರಲ್ವಾ, ಹಂಗಾಗಿ ನಾನು ಇದನ್ನ ತರಿಸಿರುವಂತದ್ದು ಗೈಸ್. ಇದು ತುಂಬಾನೇ ಚೆನ್ನಾಗಿದೆ, ತುಂಬಾ ಯುನೀಕ್ ಪ್ಯಾಟರ್ನ್ ಅಲ್ಲಿ ಇರುವಂತಹ ಒಂದು ಹಾರಂ ಹಾಗೆ ಕಾಂಬೋ ಅಂತ ಹೇಳ್ಬೋದು. ಇದಕ್ ನೋಡಿ ನೆಕ್ಲೆಸ್ಗೆ ಈ ತರ ಇಯರಿಂಗ್ಸ್ ಬರುತ್ತೆ, ಹಾಗೆ ನೆತ್ತಿ ಬೋಟ್ ಕೂಡ ಬರುತ್ತೆ. ಕಾಂಬೋ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ನಿಮ್ಗೆ ಇದನ್ನ ಸಪ್ರೇಟ್ ಸಪ್ರೇಟ್ ತಗೋತೀವಿ ಅಂದ್ರೆ ಟೋಟಲ್ ಕಾಂಬೋ ಬಂದ್ಬಿಟ್ಟು ನಿಮ್ಗೆ ತ್ರೀ ತೌಸಂಡ್ ರುಪೀಸ್, ಮೂರ್ ಸಾವಿರ ರೂಪಾಯಿಗೆ ಫುಲ್ ಕಾಂಬೋ ಆಗುತ್ತೆ. ಲಾಂಗ್ ಹಾರಮ್ ವಿತ್ ಜುಮ್ಕ ಸಾವಿರದ ಎಂಟುನೂರು ರೂಪಾಯಿ, ನೆಕ್ಲೆಸ್ ಹಾಗೇನೆ ಇಯರಿಂಗ್ಸ್ ಏಳ್ನೂರ ಐವತ್ತು ರೂಪಾಯಿ, ಮಾಂಟಿಕ ಬಂದ್ಬಿಟ್ಟು ನಾನೂರ ಐವತ್ತು ರೂಪಾಯಿ. ಸೊ ಮೂರ್ ಸಾವಿರ ರೂಪಾಯಿ ಬರ್ತೆ ಆಗುತ್ತೆ. ಬಟ್ ನಿಮ್ಗೆ ಫುಲ್ ಸೆಟ್ ಆಫರ್ ಅಲ್ಲಿ ಬೇಕು ಅಂದ್ರೆ ಎರಡ್ ಸಾವಿರದ ಎಂಟುನೂರು ರೂಪಾಯಿಗೆ ಫುಲ್ ಸೆಟ್ ನ ಕೊಡ್ತಾ ಇದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗೋಲ್ಡ್ ರೆಪ್ಲಿಕಾದಲ್ಲಿ ಇರುವಂತಹ ಈ ಒಂದು ಬೀಟ್ಸ್ ಮಾಲ, ಇದು ತುಂಬಾನೇ ಚೆನ್ನಾಗಿದೆ ಗೈಸ್. ಇದನ್ನ ನೀವು ರೀಸೆಂಟ್ ಆಗಿ ನೋಡ್ಬೇಕು ಅಂತಂದ್ರೆ ಮುದ್ದು ಸೊಸೆ ಸೀರಿಯಲ್ ನ ಯಾರೆಲ್ಲ ಫಾಲೋ ಮಾಡ್ತೀರಾ ಅದರಲ್ಲಿ ಪ್ರತಿಮಾ ಅವರು ಅಂದ್ರೆ ಅದ್ರ ಹೀರೋಯಿನ್ ವಿದ್ಯಾ ಅವರು ಇದನ್ನ ಹಾಕಿದ್ರು. ಸೊ ತುಂಬಾ ಚೆನ್ನಾಗಿದೆ. ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿದೀನಿ. ಸೊ ಈ ಬೀಟ್ಸ್ ಮಾಲ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ just rupees nine fifty rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲಿ ನಿಮ್ಗೆ ಗ್ರೀನ್ ಬೇಕು ಅಂತ ಅಂದ್ರೆ ಎಸ್, ಗ್ರೀನ್ ಕೂಡ ಅವೈಲಬಲ್ ಇದೆ. ಸೇಮ್ ಡಿಸೈನ್ ಅಲ್ಲಿ ಸೇಮ್ ಪ್ಯಾಟರ್ನ್ ಅಲ್ಲಿ ಗ್ರೀನ್ ಕೂಡ ಸಿಗುತ್ತೆ. ಹಾಗೇನೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇದಾಗಿರುತ್ತೆ. ಬೀಡ್ಸ್ ನಿಮ್ಗೆ ಟೂ ಸೈಜಸ್ ಅಲ್ಲಿ ಸಿಗುತ್ತೆ. ಒಂದು ಸ್ಮಾಲ್ ಬೀಡ್ಸ್, ಇನ್ನೊಂದು ಬಂದ್ಬಿಟ್ಟು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಬೀಡ್ಸ್. ಜುಮ್ಕಾ ಬಂದ್ಬಿಟ್ಟು ಗ್ರೀನ್ ಅಲ್ಲಿ ಸಿಗುತ್ತೆ, ಅದು ಲಕ್ಷ್ಮಿ ಜುಮ್ಕಾನೇ ಸಿಗುತ್ತೆ. ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ, ಸೂಪರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಂಡ್ ನೀವು ಒನ್ ಟೈಮ್ ನನ್ನ ಕಡೆ ಬೈ ಮಾಡಿದ್ರೆ ರೆಗ್ಯುಲರ್ ಕಸ್ಟಮರ್ ಆಗೋದಂತ ಖಂಡಿತ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು nine fifty rupees free shipping ಆಗುತ್ತೆ. ಸೇಮ್ ಪ್ರೈಸ್ ಅಲ್ಲಿ ಸೇಮ್ ಡಿಸೈನ್ ಅಲ್ಲಿ ಸಿಮಿಲರ್ ಆಗಿ ಬೇರೆ ಪ್ಯಾಟರ್ನ್ ಅಲ್ಲಿ ಬೇಕು ಅಂತ ಹೇಳಿದ್ರೆ ಈ ನಕ್ಷಿ ಡಿಸೈನ್ ಒಂದು ಹಾರಮ್ನ ನೋಡ್ಬೋದು. ಇದು ತುಂಬಾ ಚೆನ್ನಾಗಿದೆ ಗೈಸ್. ಇದನ್ನು ಕೂಡ ಅಷ್ಟೇ ಸೇಮ್ ಪ್ರೈಸ್ ಇರುತ್ತೆ, nine fifty rupees. But design ಚೂರು ವ್ಯತ್ಯಾಸ ಇರುತ್ತೆ ಅಷ್ಟೇನೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ನಕ್ಷಿ ಪ್ಯಾಟರ್ನ್ ಇದೆ ಗೈಸ್, ಸಕ್ಕತ್ತಾಗಿದೆ ಅಲ್ವಾ? ಸೊ I hope ನಿಮ್ಗೆ ಎಲ್ಲಾ ತರ ಕಲೆಕ್ಷನ್ಸ್ ಇವತ್ತಲ್ಲಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಹಂಗಿದ್ಮೇಲೆ ಇನ್ನೂ ಯಾಕೆ ವೆಯ್ಟ್ ಮಾಡ್ತಾ ಇದ್ದಾರೆ? ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಇದ್ದಂಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. Price nine fifty rupees free shipping ಆಗುತ್ತೆ. ಚಾರುಲತಾ ಅವ್ರಿಗೆ ನಾನು ಈ ಒಂದು ನೆಕ್ಲೆಸ್ ನ ಕೊಟ್ಟಿದ್ದೆ ಪ್ರಮೋಷನ್ಗೆ ಅಂತ ಹೇಳ್ಬಿಟ್ಟು. ಅಂದ್ರೆ ರಾಮಾಚಾರಿ ಸೀರಿಯಲ್ ಹೀರೋಯಿನ್ ಮೌನ ಗುಡ್ಡೆ ಮನೆಯವ್ರಿಗೆ ತುಂಬಾನೇ ಚೆನ್ನಾಗಿ ಸೇಲ್ ಆಗಿತ್ತು ನನ್ನ ಕಡೆ ಅಂತೂ ಇದು.
ಅಂಡ್ ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ, ಆಫ್ಟರ್ ಲಾಂಗ್ ಟೈಮ್ ರೀಸ್ಟಾಕ್ ಆಗಿರುವಂತದ್ದು. ತುಂಬಾನೇ ಚೆನ್ನಾಗಿದೆ. ಸೊ ಇದು ತುಂಬಾನೇ ಬಜೆಟ್ ಫ್ರೆಂಡ್ಲಿ, ಹಾಗಾಗಿ ತುಂಬಾನೇ ಫಾಸ್ಟ್ ಮೂವಿಂಗ್ ಇದೆ. Just rupees four ninety nine rupees ಈ ಒಂದು ನೆಕ್ಲೆಸ್ ವಿತ್ ಜುಮ್ಕಾ ಕೊಡ್ತಾ ಇದೀವಿ. ಸೊ ನೆಕ್ಲೆಸ್ ಜೊತೆಗೆ ಜುಮ್ಕಾ ಬರೋದು ತುಂಬಾ ರೇರು, ಬಟ್ ಇದ್ರಲ್ಲಿ ಬಂದಿದೆ. ಹಾಗೆ ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಚೈನು ಲಾ ಹಿಂದೆ ಚೈನ್ ಬರುತ್ತೆ. ಸೊ ನೀವು ಚೈನ್ ಬೇಕಾದ್ರೆ ಹಾಕೋಬಹುದು, ಅಥವಾ ನಿಮಗೆ ಥ್ರೆಡ್ ಎಕ್ಸ್ಟ್ರಾ ಬೇಕು ಅಂದ್ರೆ ಎಕ್ಸ್ಟ್ರಾ ಥ್ರೆಡ್ ಕೂಡ ಕೊಡ್ತೀನಿ. ಸೊ ಎರಡನ್ನೂ ಕೂಡ ನೀವು ಹಾಕೋಬಹುದು. And price just rupees four ninety nine rupees free shipping ಈ ಒಂದು ಕಾಂಬೋ ಸಿಗ್ತಾ ಅದು ಬೆಸ್ಟ್ ಅಲ್ವಾ? ಸೊ ಮಿಸ್ ಮಾಡ್ಕೋಬೇಡಿ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆಲ್ಲ ತರ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.